ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೋಳಿಗೆ ತಗಡಿನ ಮೇಲೆ ನಾನು ಒಂದು ನೂರು ಚಪಾತಿ ಒಂದೇ ಸಲಕ್ಕೆ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದು ಹೇಗಿರುತ್ತೆ ಅಂದರೆ ಹೋಳಿಗೆ ಥರ ಮೃದುವಾಗಿ ಬಂದಿರುತ್ತೆ ಈ ಚಪಾತಿ. ಎರಡು ದಿನ ಇಟ್ಟರು ಹೀಗೇ ಇರುತ್ತೆ, ಮೆತ್ತಗಾಗೇ ಇರುತ್ತೆ. ಹಲ್ಲು ಇಲ್ಲದೆ ಇರೋರು ಕೂಡ ಊಟ ಮಾಡ್ಬೋದು, ಚಿಕ್ಕ ಮಕ್ಕಳು ಊಟ ಮಾಡ್ಬೋದು, ಅಷ್ಟೊಂದು ಸಾಫ್ಟಾಗಿ ಬಂದಿರುತ್ತೆ ಈ ಚಪಾತಿ. ಉಣ್ಣೋದಕ್ಕೆ ಭಾಳನೇ ರುಚಿ ಕೊಡುತ್ತೆ ಇದು. ಭಾಳ ಸರಳಿದೆ ಇದು ಮಾಡ್ಕೊಳ್ಳೋದು, ಯಾರು ಬೇಕಾದರೂ ಮಾಡ್ಬೋದು. ನೋಡಿ, ಇವಾಗ ಒಂದು ಚಪಾತಿಯಷ್ಟು ಉಳ್ಳಿನ ತೊಗೊಂಡ್ಬಿಟ್ಟು ಅದರಲ್ಲಿ ಎರಡು ಮಾಡಿಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಡುವೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು, ಅದನ್ನು ಉಬ್ಬಬೇಕು ಅಂತ ಹಿಟ್ಟು ಹಾಕಿಬಿಟ್ಟು ಮತ್ತು ಕೆಳಗೆ ನಾನು ಹೋಳಿಗೆ ಸೀಟ್ ತೊಗೊಂಡಿದ್ದೀನಿ, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕೀನಿ, ಒಂದು ಸ್ಪೂನಷ್ಟು. ಆ ಎಣ್ಣೆನ ಎಲ್ಲ ಸೈಡ್ ಎಲ್ಲ ಕಡೆಗೂ ಮಾಡಿಬಿಟ್ಟು ಇದು ಚಪಾತಿನ ಇಟ್ಟು ಇಡೋದು. ಚಪಾತಿ ಮಾಡೋಕೆ ಉಳ್ಳಿ ತೊಗೊಂಡಿದ್ದು ಇಟ್ಟು ಲಟ್ ಲಟ್ಟಣಿಗೆಯಿಂದ ಲಟ್ಟಿಸ್ತಾ ಹೋಗ್ಬೇಕು, ಮೆಲ್ಲಗೆ ಲಟ್ಟಿಸ್ತಾ ಇರಬೇಕು. ಇದನ್ನು ಲಟ್ಟಿಸ್ಬೇಕಾದ್ರೆ ಭಾಳ ಮೆಲ್ಲಗೆ ನಮ್ಮ ಸೈಡ ಎಳಿತಾ ಇರಬೇಕು. ಅಂದರೆ ಅದು ಮತ್ತೆ ಅದಕ್ಕೆ ಸೀಟಿಗೆಲ್ಲ ಅಂಟ್ಕೋತು ಅಂದ್ರೆ ಬಿಡೋದಿಲ್ಲ, ಅದನ್ನು ತೆಗಿಯೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಹಳ್ಳು ಮಾಡಿಕೊಂಡ್ರೆ ಏನಾಗ್ಬಿಡುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಇದು ರೆಡಿಯಾಗಿದೆ. ಇವಾಗ ನೋಡಿ, ಬೆಲ್ಲೂನ್ಗೆ ಮೇಲೆ ಇದು ಲಟ್ಟು ಮನೆಗೆ ಇರುತ್ತಲ್ಲ, ಇದ್ರ ಮೇಲೆ ಹಾಕೊಳ್ಳೋಣ. ಈಸಿಯಾಗಿ ಬರುತ್ತೆ ಇದು. ಈ ಥರ ಎಲ್ಲ ನಮ್ಮ ಅಜ್ಜಿ ಹಾಕ್ತಿದ್ರು, ನಾವು ಚಿಕ್ಕವರಿದ್ದ ನೋಡಿರೋ ನೋಡಿರೋದು. ಇವಾಗೇನು ಯಾರೂ ಆ ಥರ ಮಾಡೋಲ್ಲ, ಬಟ್ ಭಾಳನೇ ಸರಳಿದೆ ಇದು. ಹೋಳಿಗೆ ಸೀಟೆಲ್ಲ ಹಾಕಕ್ಕೆ ಹೋದರೆ ಹೀಟಾಗುತ್ತೆ ಬರಲ್ಲ ಅನ್ನೋರು ಈ ಥರನೂ ಮಾಡ್ಕೋಬೋದು, ಭಾಳ ಸರಳವಾಗಿ ಇದೆ. ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಆಲ್ರೆಡಿ ಚಪಾತಿನ ಮಾಡಿ ಇಟ್ಟಿದ್ದೀನಿ, ಭಾಳನೇ ಇದ್ದಾವೆ ಅದರಲ್ಲಿ ಚಪಾತಿ. ಅದ್ರ ಮೇಲೆ ಇದನ್ನೊಂದು ಹಾಕಿದ್ದೀನಿ. ನೋಡಿ, ತುಟಿಯಿಂದ ತಿನ್ನೋದು ತಿನ್ನೋಕೆ ಬರುವಷ್ಟು ಮೃದುವಾದ ಚಪಾತಿ ಮಾಡೋದು ಎಷ್ಟೊಂದು ಸರಳಿದೆ ಅಂತ ನೋಡಿದ್ರಲ್ವ. ಇದು ನಮ್ಮ ಕಡೆ ಎಲ್ಲ ಈ ಥರನೇ ಮಾಡೋದು. ಹೋಳಿಗೆ ಮಾಡಿದಾಗೆಲ್ಲ ಈ ಥರ ಚಪಾತಿನ ಕಂಪಲ್ಸರಿ ಮಾಡ್ತಾರೆ ಸ್ನೇಹಿತರೆ. ಇನ್ನೊಂದು ನಿಮಗೆ ಮೂರು ಪದರಿನ ಚಪಾತಿ ಕೂಡ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಅದು ಕೂಡ ಭಾಳನೇ ಸರಳದ, ಈಸಿಯಾಗಿ ಮಾಡ್ಕೋಬೋದು. ಇವಾಗ ಮೂರು ಪದರಿನ ಚಪಾತಿನ ಮಾಡೋದು ತೋರಿಸ್ತೀನಿ ನಿಮ್ಗೆ. ಒಂದು ಒಂದಿಷ್ಟು ಹುಳಿ ತೊಗೋಬೇಕು. ಎಷ್ಟಂದ್ರೆ ಒಂದು ಲಿಂಬೆ ಹಣ್ಣಿನ ಗಾತ್ರಕ್ಕೆ ತೊಗೋಬೇಕು. ಇದನ್ನು ರೌಂಡಾಗಿ ಫಸ್ಟ್ ಲಟ್ಟಿಸ್ಕೊಂಬಿಡ್ಬೇಕು. ಇದ್ರ ಒಳಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು, ಅದು ಎಲ್ಲ ಸೈಡ್ಗೂ ಹಚ್ಕೊಂಬಿಡ್ಬೇಕು. ಮಧ್ಯೆ ಮತ್ತೆ ಹಿಟ್ಟು ಹಾಕ್ಕೋಬೇಕು. ಇದ್ರದ್ದು ಸೀಕ್ರೆಟ್ ಇದು, ಹಿಟ್ಟು ಹಾಕಿದ್ರೇ ಅದು ಉಬ್ಕೊಂಡು ಬರುತ್ತೆ. ಮತ್ತು ಈ ಸೈಡ್ಗೂ ಎಣ್ಣೆ ಹಚ್ಕೊಂಡು ಮತ್ತೆ ಹಿಟ್ಟು ಹಾಕ್ಕೋಬೇಕು. ಹಿಟ್ಟು ಹಾಕ್ಕೊಂಡು ಅದನ್ನು ಪ್ಯಾಕ್ ಮಾಡ್ಕೊಂಬಿಡ್ಬೇಕು. ಒಂದು ಸ್ವಲ್ಪನೂ ಸೈಡ್ ಓಪನ್ ಆಯಿತು ಅಂದ್ರೆ ಅದನ್ನು ಉಬ್ಬೋದಿಲ್ಲ. ಸೊ ಆ ಥರ ಆಗುತ್ತೆ, ಆದರೂ ಉಬ್ಬಿ ಬಂದಿರುತ್ತೆ. ಇದು ನೋಡಿ, ಇವಾಗ ಒಂದೊಂದು ಸೈಡ್ಗೆ ಎಳ್ಕೊಂಬಿಡ್ಬೇಕು. ನಮ್ಮ ಸೈಡ್ ರೌಂಡಾಗಿ ಬರಬೇಕು, ಅದಕ್ಕೋಸ್ಕರ ಒಂದೊಂದು ಸೈಡ್ಗೆ ನಮ್ಮ ಸೈಡ್ ಎಳ್ಕೊಂಡ್ವಿ ಅಂದರೆ ರೌಂಡಾಗಿ ಬರುತ್ತೆ. ಬಹಳನೇ ಸರಳವಾಗಿದೆ ಇದು ಈ ಥರ ಮಾಡೋದು. ಮತ್ತು ಮೂರು ಪದ್ರ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಇದು, ಪದ್ರ ಪದರ ಆಗಿರುತ್ತೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳನೇ ಸರಳಿದೆ. ನಿಮಗೆ ಎರಡು ಚಪಾತಿ ಮಾಡೋದು ಎಷ್ಟು ಸುಲಭ ಇದೆ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ನೋಡಿ, ಇವಾಗಿದು ಆಯಿತು. ನೋಡಿ, ಎಷ್ಟೊಂದು ರೌಂಡಾಗಿ ಬಂದಿದೆ. ತುಂಬ ಜನ ಮಾಡೋಕ್ಕೆ ಹೋಗ್ತಾರೆ, ಅದನ್ನು ಕರ್ನಾಟಕ ಮ್ಯಾಪ್ ಆಗಿಬಿಡುತ್ತೆ, ಇಲ್ಲ ಇಂಡಿಯಾ ಮ್ಯಾಪ್ ಆಗಿಬಿಡುತ್ತೆ, ಈ ಥರ ಎಲ್ಲ ಬರುತ್ತೆ. ಸೊ ಹಾಗೆ ಏನು ಮಾಡೋಕ್ಕಾಗಲ್ಲ, ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ನಾವು ತೆಳುವು ಮಾಡ್ತೀವಿ, ಸ್ವಲ್ಪ ದಪ್ಪ ಮಾಡ್ಕೊಳ್ಳಲ್ಲ. ನಮ್ಮ ಮನೇಲಿ ದಪ್ಪ ಉಣಲ್ಲ. ದಪ್ಪ ಮಾಡಿದ್ರೆ ಚೆನ್ನಾಗಿ ಉಬ್ಕೊಂಡು ಬರುತ್ತೆ, ಬಟ್ ದಪ್ಪ ಆದರೆ ನಮ್ಮ ಮನೇಲಿ ಉಣಲ್ಲ. ಅದಕ್ಕೋಸ್ಕರ ನಾನು ತೆಳುವಾಗಿ ಮಾಡೋದು. ನೋಡಿ, ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕಾದ ಹಂಚಿಗೆ ಹಾಕ್ಕೋಬೇಕು ನಾವು ಇದನ್ನು. ಇವಾಗ ಮತ್ತೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಹಚ್ಕೊಂಡು ಅದು ಕಲರ್ ಚೇಂಜ್ ಆದಮೇಲೆ ಅದನ್ನು ತಿರುಗ್ಕೊಂಡು ಬಿಡಬೇಕು. ಇವಾಗ ಉಬ್ಬಿದೆ ನೋಡಿ ಒಂದು ಸ್ವಲ್ಪ. ನಾವು ತಿರುಗಬೇಕಾದ್ರೆ ಹೊಟ್ಟೆ ಒಡೆದು ಬಿಡುತ್ತೆ ಒಂದೊಂದು ಸಲ. ನೋಡಿ, ಒಡೆಯಿತು ಈ ಸೈಡ್ದು. ಆದರೂ ಪರವಾಗಿಲ್ಲ ಬಿಡಿ, ನೀವು ಕರೆಕ್ಟಾಗಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದೆ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋಣ. ನೋಡಿ, ಇದು ಭಾಳನೇ ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನನಗೊಂದು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಮಾತಾಡೋಕ್ಕೆ ಕಷ್ಟ ಆಗ್ತಿದೆ. ಓಕೆ, ನಾನು ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ. ಮತ್ತೆ ಕಮ್ಮ ಆದಮೇಲೆ ನಾನು ಹೊಸ ವಿಡಿಯೋದೊಂದಿಗೆ ಸಿಗುತ್ತೇನೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿ. ನನಗೆ ಎಷ್ಟಾಗುತ್ತೋ ಅಷ್ಟು ಮಾತಾಡಿ ಹಾಕಿರ್ತೇನೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.